ಸಕ್ಕರೆ ಬದಲಾಗಿ ಬೆಲ್ಲನ ಉಪಯೋಗಿಸಿ ಮಾಡುವಂಥ ಜಿಲೇಬಿ ಅಂದರೆ ಖಂಡಿತ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಯಾವುದೇ ಒಂದು ಫುಡ್ ಕಲರ್ನ ಉಪಯೋಗಿಸದೆ, ಇನೋ ಆಗ್ಬೋದು, ಬೇಕಿಂಗ್ ಸೋಡಾ ಆಗ್ಬೋದು, ಬೇಕಿಂಗ್ ಪೌಡ್ರ್ ಆಗ್ಬೋದು, ಯಾವುದನ್ನು ಕೂಡ ಉಪಯೋಗಿಸದೆ ಮನೆಯಲ್ಲೇ ತುಂಬ ಸುಲಭವಾಗಿ ಸ್ವಲ್ಪ ಹೆಲ್ತಿಯಾಗಿ ಈ ಜಿಲೇಬಿನ ಯಾವ ರೀತಿ ಮಾಡೋದು ನೋಡೋಣ. ನಮಸ್ತೆ ಎಲ್ರಿಗೂ, welcome to Shobha Savi Ruchi. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇವಾಗ ಮೊದಲಿಗೆ ಈ ಜಿಲೇಬಿನ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ 1 ಕಪ್ ಅಳತೆಯಿಂದ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. 1 ಕಪ್ಪು ಮೈದಾ ಹಿಟ್ಟಿಗೆ 2 ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮೊಸರು ಬಂದು ಸ್ವಲ್ಪ ಹುಳಿ ಇರುವಂಥ ಮೊಸರನ್ನ ಸೇರಿಸಿ, ಹಾಗೆ 2 ಸ್ಪೂನ್ ಮೊಸರು ಹಾಕಿದ್ದಾಯಿತು. ಇವಾಗ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಇವಾಗ 1 ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕೈನಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಮತ್ತು ಮೊಸರು, ಮೈದಾ ಮೂರು ಕೂಡ ಚೆನ್ನಾಗಿ ಬೆರಿಬೇಕು. ಕೈನಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಜಿಲೇಬಿ ಹಿಟ್ಟನ್ನು ಒಂದು ಹದವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೀರು ಸೇರಿಸ್ತಾ ಇದ್ದೀನಿ. ನೀರು ಬಂದು ನಾನು ಮೈದಾ ಹಿಟ್ಟನ್ನು ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೀರು ತಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಒಂದು ಹದವಾಗಿ ನಾವು ಕಲಸ್ಕೊಳ್ಳೋಣ. ಹಿಟ್ಟನ್ನು ಕಲಸ್ಕೊಳ್ಳೋದಕ್ಕೆ ಈ ರೀತಿ ಹ್ಯಾಂಡ್ ವಿಸ್ಕರ್ ಆಗ್ಬೋದು, ಅಥವಾ ಒಂದು ಸ್ಪೂನ್ ಆಗ್ಬೋದು, ಅಥವಾ ಕೈಯಿಂದ ಮಿಕ್ಸ್ ಮಾಡ್ಕೋತೀರಾ ಕೈಯಿಂದನಾದರೂ ಆಗ್ಬೋದು. ಒಟ್ಟಿನಲ್ಲಿ ಸ್ವಲ್ಪನೂ ಕೂಡ ಗಂಟಿಲ್ಲದೆ ಇರೋ ಹಾಗೆ ಹಿಟ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಳಿದ ಅರ್ಧ ಕಪ್ಪು ನೀರನ್ನು ಕೂಡ ಸೇರಿಸಿ ಜಿಲೇಬಿ ಹಿಟ್ಟನ್ನು ನೋಡಿ ಈ ರೀತಿ ನಾನು ಗಂಟಿಲ್ಲದೆ ಇರೋ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀರಿನ ಹದ ಬಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ನೋಡಿಕೊಂಡು ನೀವು ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ತೆಳುವಾಗಿರಬೇಕು, ದೋಸೆ ಹಿಟ್ಟಿನ ಹದದಲ್ಲಿ ಇದ್ದರೆ ಸಾಕು. ನೋಡಿ, ಈ ರೀತಿ ನಾನು ಜಿಲೇಬಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ರೆಡಿಯಾಗಿದೆ. ಹಾಗೆ ಇವಾಗ ಇದನ್ನು ಮುಚ್ಚಿ ನಾವು ಒಂದು ಸೈಡಲ್ಲಿ ಎತ್ತಿಡೋಣ. ಯಾಕೆ ಅಂದರೆ ಜಿಲೇಬಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬಂದು ಮೈದಾ ಹಿಟ್ಟನ್ನು ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ 1.25 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 1.25 ಕಪ್ಪು ಬೆಲ್ಲಕ್ಕೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೀರು ಹಾಕೊಳ್ಳೋಣ. ಪೂರ್ತಿಯಾಗಿ 1 ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಪಾಕನ ರೆಡಿ ಮಾಡ್ಕೊಳ್ಳೋಣ. ಪಾಕ ಬಂದು ನಮಗೆ ಒಂದೆಳೆ ಪಾಕ ರೆಡಿಯಾಗಬೇಕು. ಸ್ವಲ್ಪ ಅಂಟು ಪಾಕ, ಒಂದೆಳೆ ಪಾಕ ಅಂದರೆ ಮಂದ ಪಾಕ ರೆಡಿಯಾಗಬೇಕು. ಮಧ್ಯ ಮಧ್ಯ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಪಾಕನ ರೆಡಿ ಮಾಡ್ಕೊಳ್ಳೋಣ. ಪಾಕ ರೆಡಿಯಾಗಬೇಕಾದ್ರೆ ನಾನಿಲ್ಲಿ 2 ಏಲಕ್ಕಿ ಕಾಯಿನ ಹಾಕಿದ್ದೀನಿ. ಜಜ್ಜಿ ಸೇರಿಸಿಲ್ಲ, ಹಾಗೆ ಸಿಪ್ಪೆ ಸಹಿತ 2 ಏಲಕ್ಕಿ ಕಾಯಿನ ಹಾಕಿದ್ದೀನಿ. ಹಾಗೆ ಪಾಕ ನಮಗೆ ಇನ್ನಷ್ಟು ರುಚಿಯಾಗಿ ಬರಬೇಕಂದ್ರೆ ಒಂದು 2-3 ಹನಿ ನಿಂಬೆ ರಸನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಚಿಕ್ಕ ಸೈಜು ನಿಂಬೆಹಣ್ಣಲ್ಲಿ ಒಂದು ಕಾಲು ಭಾಗದಷ್ಟು ನಿಂಬೆ ರಸನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಪಾಕನ ಒಂದ್ಸಲ ನಾವು ಚೆಕ್ ಮಾಡಿ ನೋಡ್ಕೊಳ್ಳೋಣ. ಸ್ವಲ್ಪ ಮಂದ ಪಾಕ, ಜಿಗ್ರು ಜಿಗ್ರಾಗಿ ಒಂದೆಳೆ ಪಾಕ ನಮಗೆ ರೆಡಿಯಾಗಬೇಕು. ನೋಡಿದ್ರಲ್ಲ, ಈ ರೀತಿ ನಾನು ಪಾಕನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಂದ ಪಾಕ ಬರಬೇಕು. ಇವಾಗ ಪಾಕ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಮುಚ್ಚಿ ನಾವು ಹಾಗೆ ಒಂದು ಸೈಡಲ್ಲಿ ಇಡೋಣ.
ಇವಾಗ ಜಿಲೇಬಿ ಹಿಟ್ಟನ್ನು ನೋಡೋಣ. ನಾನು ಕೂಡ ಪಾಕ ರೆಡಿ ಮಾಡ್ಕೊಳ್ಳೋ ತನಕ ಮುಚ್ಚಿ ಬಿಟ್ಟಿದ್ದೆ. ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಇದಕ್ಕೆ ಯಾವುದೇ ಒಂದು ಫುಡ್ ಕಲರ್ನ ಯೂಸ್ ಮಾಡ್ತಾ ಇಲ್ಲ. ಫುಡ್ ಕಲರ್ ಆಗ್ಬೋದು, ಇನೋ ಆಗ್ಬೋದು, ಬೇಕಿಂಗ್ ಪೌಡರ್ ಆಗ್ಬೋದು, ಯಾವುದನ್ನು ಕೂಡ ಉಪಯೋಗಿಸ್ತಾ ಇಲ್ಲ. ಅಂತೂ ನೀವೇನಾದರೂ ಹಾಕ್ಲೇಬೇಕಂದ್ರೆ ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾನ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಜಿಲೇಬಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟನ್ನು ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹಿಟ್ಟನ್ನು ನಾವು ಈ ರೀತಿ ಒಂದು ಹಾಲ್ ಕವರ್ ಆಗ್ಬೋದು, ಮೊಸರು ಕವರ್ ಆಗ್ಬೋದು, ಅಥವಾ ನಿಮ್ಮ ಹತ್ರ ಏನಾದರೂ ಪೈಪಿಂಗ್ ಬ್ಯಾಗ್ ಇತ್ತು ಅಂತ ಅಂದರೆ ಪೈಪಿಂಗ್ ಕವರ್ ಬರುತ್ತೆ ನೋಡಿ, ಅದಿತ್ತು ಅಂದರೆ ಅದಕ್ಕೆ ನೀವು ಸೇರಿಸ್ಕೊಂಡು ಮಾಡ್ಕೋಬೋದು. ಇಲ್ಲಿ ನಾನು ಸ್ವಲ್ಪ ಮೊಸರು ಕವರ್ ತಗೊಂಡು ನೋಡಿ ಈ ರೀತಿ ಹಿಟ್ಟನ್ನು ಸೇರಿಸಿದ್ದೀನಿ. ಈ ರೀತಿ ಹಿಟ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ರಬ್ಬರ್ ಬ್ಯಾಂಡಿಂದ ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ರಬ್ಬರ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇವಾಗ ಜಿಲೇಬಿನ ಬೇಯಿಸ್ಕೊಳ್ಳೋದಕ್ಕೆ ನಾನು ಎಣ್ಣೆನೂ ಕೂಡ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆನೂ ಕೂಡ ಹದವಾಗಿ ಕಾದಿತ್ತು. ಉರಿನ ಕಡಿಮೆ ಮಾಡಿಕೊಂಡು ಕಡಿಮೆ ಉರಿನಲ್ಲೇ ನಾವು ಜಿಲೇಬಿನ ಬೇಯಿಸ್ಕೋಬೇಕು. ಈ ಜಿಲೇಬಿ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ಅಗಲವಾಗಿರೋಂಥ ಪಾತ್ರೆಗೆ ಎಣ್ಣೆನ ಹಾಕಿಟ್ಕೊಳ್ಳಿ. ಆಗ ತುಂಬ ಸುಲಭವಾಗಿ ನಾವು ಜಿಲೇಬಿಗಳನ್ನ ಸೇರಿಸ್ಬೋದು. ನೋಡಿ, ಈ ಜಿಲೇಬಿಯ ಶೇಪು ಚೆನ್ನಾಗಿ ಬಂದಿಲ್ಲ ಅಂದ್ರೂ ಜಿಲೇಬಿಯ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಸ್ವಲ್ಪ ಹೆಲ್ತಿಯಾಗೂ ಕೂಡ ಇರುತ್ತೆ. ನೋಡಿ, ಈ ರೀತಿ ನಾನು ಜಿಲೇಬಿಗಳನ್ನ ಉಲ್ಟಾ ಮಾಡಿಕೊಂಡು ಕಡಿಮೆ ಹುರಿನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಕಲರ್ ಚೇಂಜ್ ಆಗಲ್ಲ ಇದು, ಯಾಕೆ ಅಂದರೆ ನಾವು ಫುಡ್ ಕಲರ್ ಏನೂ ಹಾಕಿಲ್ಲ ನೋಡಿ, ಹಾಗಾಗಿ ಇದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗಲ್ಲ. ಈ ರೀತಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಕಲರ್ ಬಂದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗೆದು ನಾವು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಂಥ ಬೆಲ್ಲದ ಪಾಕಕ್ಕೆ ಸೇರಿಸೋಣ. ಈ ಬೆಲ್ಲದ ಪಾಕಕ್ಕೆ ಸೇರಿಸಿದ ಮೇಲೆ ಜಿಲೇಬಿಗಳನ್ನ ತುಂಬ ಹೊತ್ತು ಬೆಲ್ಲದ ಪಾಕದಲ್ಲಿ ನಾವು ಮುಳುಗಿಸಿ ಬಿಡಬಾರ್ದು. 1 ನಿಮಿಷಕ್ಕಿಂತ ಹೆಚ್ಚು ಜಿಲೇಬಿಗಳನ್ನ ಬೆಲ್ಲದ ಪಾಕದಲ್ಲಿ ಬಿಡಬೇಡಿ, ಯಾಕೆಂದರೆ ಮೆತ್ತಗಾಗ್ಬಿಡುತ್ತೆ. ನಮಗೆ ಸ್ವಲ್ಪ ಗರಿಗರಿಯಾಗಿ ಬೇಕಂತಂದರೆ 1 ನಿಮಿಷ ಅಷ್ಟೇ, ತುಂಬ ಹೊತ್ತು ಬಿಡಬೇಡಿ. ತೆಗೆದು ತೆಗೆದು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ಜಿಲೇಬಿಗಳನ್ನೂ ಕೂಡ ನಾನು ಈ ರೀತಿ ರೆಡಿ ಮಾಡಿಕೊಂಡು ಬೆಲ್ಲದ ಪಾಕದಿಂದ ತೆಗೆದು ತೆಗೆದು ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಜಿಲೇಬಿಯ ಶೇಪು ನಮಗೆ ಇನ್ನಷ್ಟು ರೌಂಡಾಗಿ ನೀಟಾಗಿ ಬರಬೇಕು ಅಂದರೆ ನಾವು ಬೇಕಿಂಗ್ ಪೌಡರ್ ಆಗ್ಬೋದು ಅಥವಾ ಇನೋ ಆಗ್ಬೋದು ಹಾಕಲೇಬೇಕು. ಇಲ್ಲಿ ನಾವು ಯಾವುದನ್ನು ಉಪಯೋಗಿಸಿಲ್ಲ, ಹಾಗಾಗಿ ಜಿಲೇಬಿಯ ಶೇಪು ಸ್ವಲ್ಪ ಹಾಗೆ ಹೀಗೆ ಆಗಿದೆ, ಆದರೆ ಸ್ವಲ್ಪ ಹೆಲ್ತಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಕ್ಕರೆ, baking powder, baking soda, food colour ಯಾವುದನ್ನು ಉಪಯೋಗಿಸದೆ ಮನೆಯಲ್ಲೇ ತುಂಬ ಸುಲಭವಾಗಿ ಈ ಜಿಲೇಬಿನ ಯಾವ ರೀತಿ ಮಾಡ್ಕೋಬೋದು ಸ್ವಲ್ಪ ಹೆಲ್ತಿಯಾಗಿ ಅನ್ನೋದನ್ನು ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ಸಿಂಪಲ್ ಆದ ಒಂದು ಸ್ವೀಟ್ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ welcome to Shobha Saviruchi ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you.